ಡ್ಯೂಟಿ ಸಮಯದಲ್ಲಿ ಅವಳು 36 ಗಂಟೆ ಕಾಲ ಡ್ಯೂಟಿ ಮಾಡಿಬಿಟ್ಟು ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಹೋಗಿ ರೆಸ್ಟ್ ತಗೊಳ್ಳುವಂತಹ ಸಂದರ್ಭದಲ್ಲಿ ಒಂದು ಅತ್ಯಾಚಾರ ನಡೆಯುತ್ತೆ. ಅತ್ಯಾಚಾರ ನಡೆದ ಮೇಲೆ ಅವಳು ಅಲ್ಲೇ ಸತ್ತು ಹೋಗ್ತಾಳೆ ಅಂತ ಯಾರೂ ಕೂಡ, ಅವಳು ಸ್ವತಃ ಕೂಡ ಯಾವತ್ತೂ ನಿರೀಕ್ಷೆ ಪಟ್ಟಿಲ್ಲ ಅನ್ಸುತ್ತೆ.
ಹೇಗೆ ದರ್ಶನ್ ಅವ್ರಿಗೆ ಆ ಅನುಯಾಯಿಗಳಿಗೆಲ್ಲ ಹೇಗೆ ಅರೆಸ್ಟ್ ಮಾಡಿದ್ರು, ಅದೇ ತರ ಸಸ್ಪೆಕ್ಟ್ ಆಗಿರೋ ಎಲ್ಲರಿಗೂ ಆ ಹಾಸ್ಪಿಟಲ್ ಅಲ್ಲಿ ಯಾರು ಇರ್ತಾರೆ ಸಸ್ಪೆಕ್ಟ್ ನ ಎನ್ಕ್ವೈರಿ ಮಾಡಿ ಅರೆಸ್ಟ್ ಮಾಡಬೇಕು.
ತಕ್ಷಣವಾಗಿ ಪರಿಹಾರ ಮತ್ತೆ ಶಿಕ್ಷೆ, ಕಠಿಣವಾದ ಶಿಕ್ಷೆ ಆಗುವಂತಹ ಒಂದು ವ್ಯವಸ್ಥೆ ಕಲ್ಪಿಸಿದಲ್ಲಿ ಈ ತರ ಸಮಾಜದಲ್ಲಿ ಆಗುವಂತಹ ಮರುಕಳಿಸುಗಳು ತಪ್ಪುತ್ತೆ ಅನ್ನೋದು ನಮ್ಮ ಭಾವನೆ.
ನಮ್ಮ ಈ ತರ ಡ್ಯೂಟಿಯಲ್ಲಿರುವಂತ ಹೆಣ್ಮಕ್ಳಿಗೆ ಈ ತರ ಅತ್ಯಾಚಾರ, ಈ ತರ ಖಂಡನೆಗಳು ಆದಾಗ ನಾವು ಬೇರೆಯವ್ರಿಗೆ ಹೇಗೆ ನಾವು ಧೈರ್ಯವನ್ನ ಹೇಳಕ್ ಸಾಧ್ಯ?
ಏನು ಅನ್ಯಾಯ ಆಗಿದೆಯಾ ಮೌಮಿತಾ ದೇವ್ನಾಥಿಗೆ, ಆಯ್ತಾ? ಅದು ಮತ್ತೆ ಯಾರಿಗೂ ಆಗ್ಬಾರ್ದು, ಆಯ್ತಾ? ವೈದ್ಯರಿಗೆ ಏನು ಅನ್ಯಾಯ ಆಗಿದೆ ಇವಾಗ ಮತ್ತೆ ಯಾರಿಗೂ ಆಗ್ಬಾರ್ದು, ಬರೇ ವೈದ್ಯರಿಗಷ್ಟಲ್ಲ, ಯಾವ ಹೆಣ್ಣು ಮಕ್ಕಳಿಗೂ ಆಗ್ಬಾರ್ದು.
ಈ ಒಂದು ಕಲ್ಕತ್ತಾದಲ್ಲಿ ಆದಂಥ ಒಂದು ನಿದರ್ಶನ ತುಂಬಾ ಒಂದು ಖಂಡನೀಯ ನಿದರ್ಶನವಾಗಿದೆ. ಇದು ಒಂದು ರಾಕ್ಷಸ ಕೃತ್ಯ ಅಥವಾ ಘೋರ ಕೃತ್ಯ ಅಂತ ಹೇಳಿದ್ರು ಸಾಲಾಗದು.
ನಾವು ಇವತ್ತು ಪ್ರತಿಭಟನೆ ಮಾಡ್ತಿರೋದು ಬರೀ ಒಂದು ಮಹಿಳೆಗೆ ಅತ್ಯಾಚಾರ ಆಗಿದೆ ಅಂತಲ್ಲ, ಮಹಿಳೆ ಡ್ಯೂಟಿಯಲ್ಲಿದ್ದಾಗ ಆ ಡ್ಯೂಟಿಯಲ್ಲಿ ಇರುವಂತ ಸ್ಥಾನ ಅವಳು ದೇವಸ್ಥಾನ ಅಂತ ಏನು ಪೂಜಿಸ್ತಾಳೋ ಆ ದೇವಸ್ಥಾನದ ಒಳಗಡೆ ಅವಳಿಗೆ ಆ ಸಾವು ಖಂಡಿತಲ್ಲ, ಅದು ಸಾಧಾರಣ ಸಾವು ಆಗ್ಲಿಲ್ಲ. ಹಾಗಾಗಿ ನಮಗೆ ನ್ಯಾಯ ದೊರಕಬೇಕು.
ರೇಪ್ ಆಯ್ತು, ಮರ್ಡರ್ ಆಯ್ತು, ಹೊಡೆದಾಟ ಆಯ್ತು, ಯಾವ ಟೈಮಲ್ಲಿ ಮುಂದಿನ ವ್ಯಕ್ತಿ ನಾವು ಆ ವ್ಯಕ್ತಿ ಮನಸ್ಸು ಯಾವ ಕೆಟ್ಟ ಮನಸ್ಸಲ್ಲಿ ಇರುತ್ತೆ ಹೇಳಕ್ಕಾಗಲ್ಲ. ಯಾವ ವ್ಯಕ್ತಿಯಿಂದ ನಮಗೆ ಅಟ್ಯಾಕ್ ಆಗುತ್ತೆ ಅನ್ನೋದು ನಮಗೆ ಭರವಸೆ ಇಲ್ಲ.
ನಮ್ಮ ಪ್ರಧಾನಮಂತ್ರಿಗಳಿಗೆ ನಮ್ಮೆಲ್ಲರಿಂದ ಎಲ್ಲ ಜಿಲ್ಲೆಗಳಿಂದ ತಲುಪಿ ಈ ಒಂದು ಏನು ನಾವು ಇವತ್ತು ಈ ಸಂಘಟನೆಯಿಂದ ನಾವು ಮಾಡಿ ನಮ್ಮ ನ್ಯಾಯ ಏನು ಕೇಳ್ತಾ ಇದೀವಿ, ಆ ನ್ಯಾಯಕ್ಕೆ ನಮ್ಗೆ ನ್ಯಾಯ ಸಿಗಬೇಕು ಅಂತೇಳಿ ನಾವು ಒಂದು ಆಶಿಸ್ತಾ ಇದ್ದೀವಿ.
ಯಾವುದೇ ಒಂದು ಹೆಣ್ಣು ಮಗಳು ವೈದ್ಯಕೀಯ ವೃತ್ತಿಯಾಗಲಿ ಬೇರೆ ವೃತ್ತಿಯಾಗಲಿ ಕೆಲಸ ಮಾಡಬೇಕಾದ್ರೆ ಆಕೆಗೆ ಸ್ವತಂತ್ರವಾಗಿ ನಿರ್ಭೀತಿಯಿಂದ ವರ್ಕ್ ಮಾಡುವಂಥ ಶಕ್ತಿ ನಮ್ಮ ದೇಶದಲ್ಲಿ ಬರಬೇಕು. ಮಾತೆಯರನ್ನ ಪೂಜಿಸುವಂಥ ದೇಶ ನಮ್ಮದು.
ಈ ಒಂದು ಕಲ್ಕತ್ತಾದಲ್ಲಿ ಆದಂಥ ಒಂದು ನಿದರ್ಶನ ತುಂಬ ಒಂದು ಖಂಡನೀಯ ನಿದರ್ಶನವಾಗಿದೆ. ಇದು ಒಂದು ರಾಕ್ಷಸ ಕೃತ್ಯ ಅಥವಾ ಘೋರ ಕೃತ್ಯ ಅಂತ ಹೇಳಿದರೂ ಸಾಲಾಗದು. ಒಬ್ಬ ವಿದ್ಯಾರ್ಥಿನಿ ಮಧ್ಯರಾತ್ರಿಯಲ್ಲಿ ಕೆಲಸ ಮಾಡಿ 36 ಗಂಟೆ ಕೆಲಸ ಮಾಡಿ ರೆಸ್ಟ್ ತೊಗೊಳ್ಳೋಣ ಅಂತ ಹೋದಾಗ ಅಲ್ಲಿ ಆದಂಥ, ಅದು ಹಾಸ್ಪಿಟಲ್ ವಾತಾವರಣದಲ್ಲಿ ಮೂರನೇ ಫ್ಲೋರಿನಲ್ಲಿ ಆದಂಥ ಒಂದು ಇದು ಒಂದು ಘಟನೆ ನಿಜವಾಗ್ಲೂ ನಾವು ಇಮ್ಯಾಜಿನು ಮಾಡೋಕ್ಕಾಗದೇ ಇರುವಂಥ ಒಂದು ಘಟನೆ ಆಗಿದೆ. ಈ ಒಂದು ಘೋರ ಕೃತ್ಯವನ್ನು ನಾವು ಖಂಡಿಸ್ತಾ ಇದ್ದೀವಿ. ಎಲ್ಲ ಡಾಕ್ಟರ್ಗಳು ಸ್ವ ಇಚ್ಛೆಯಿಂದ ಬಂದು ಇಲ್ಲಿ ಬಂದು ಸಂಘಟಿಸಿರ್ತಾರೆ. ಈ ನಮ್ಮ ಒಂದು ಈ ಒಗ್ಗಟ್ಟನ್ನು ನಾವು ಪ್ರದರ್ಶಿಸಿದ್ದು ನಮಗೆ ಹೆಮ್ಮೆಯಾಗಿದೆ ಇವತ್ತು. ಯಾಕೆ ಅಂತಂದರೆ ನಾವು ಆ ಒಂದು ಹೆಣ್ಣಿಗೋಸ್ಕರ ನಾವೆಲ್ಲ ಜೊತೆಗಿದ್ದೀವಿ. ಆ ಒಂದು ಘಟನೆ ಬೇರೆ ಎಲ್ಲೂ ನಡೀಬಾರ್ದು, ಆ ದೃಷ್ಟಿಯಿಂದ ಒಂದು ರಿಕ್ವೆಸ್ಟನ್ನು ನಾವು DC ಸಾಹೇಬರಿಗೆ ಕೊಟ್ಟಿದ್ದೀವಿ. ಅವರು ಸೂಕ್ತ ನಿದರ್ಶನವನ್ನು ಸೂಕ್ತವಾಗಿ ಕಾರ್ಯವನ್ನು ತಗೊಳ್ತಾರೆ ಅಂತ ಹೇಳಿದ್ದಾರೆ. ನಾವು ಅದನ್ನ ಬಗ್ಗೆ ಮುಂದೆ ನೋಡಬೇಕಾಗತ್ತೆ. ಸರ್, ಇದು ಡಾಕ್ಟ್ರ್ ಅಂದರೆ ನೆಕ್ಸ್ಟು ನಮ್ಮ ಮಕ್ಕಳನ್ನ ನಾವು ಡಾಕ್ಟ್ರಾಗಿ ಮಾಡಲಿಕ್ಕೆ ನಾವು ಇಷ್ಟಪಡ್ತಿಲ್ಲ. ಯಾವ ಕಾರಣದಿಂದ ಇದರಲ್ಲಿ ಒಂದು ಭಯದ ವಾತಾವರಣವಾಗಿದೆ. ಇಲ್ಲಿ ಡಾಕ್ಟ್ರಲ್ಲಿ ಕೇಳುವಾಗ 100ಕ್ಕೆ 80 ಜನ ಡಾಕ್ಟ್ರುಗಳು ನಮ್ಮ ಮಕ್ಕಳು ಡಾಕ್ಟ್ರ್ ಆಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ನಮ್ಮ ಮಕ್ಕಳು ಸುರಕ್ಷಿತವಾಗಿಲ್ಲ, ನಮ್ಮ ಡಾಕ್ಟ್ರ್ ಮಕ್ಕಳು ಸುರಕ್ಷಿತವಾಗಿಲ್ಲ. ಯಾಕೆ ಅಂತಂದರೆ ರೇಪ್ ಆಯಿತು, ಮರ್ಡರ್ ಆಯಿತು, ಹೊಡೆದಾಟ ಆಯಿತು. ಯಾವ ಟೈಮಲ್ಲಿ ಮುಂದಿನ ವ್ಯಕ್ತಿ, ನಾವು ಆ ವ್ಯಕ್ತಿ ಮನಸ್ಸು ಯಾವ ಕೆಟ್ಟ ಮನಸ್ಸಲ್ಲಿ ಇರುತ್ತೋ ಹೇಳೋಕ್ಕಾಗಲ್ಲ. ಯಾವ ವ್ಯಕ್ತಿಯಿಂದ ನಮಗೆ ಅಟ್ಯಾಕ್ ಆಗುತ್ತೆ ಅನ್ನೋದು ನಮಗೆ ಭರವಸೆ ಇಲ್ಲ. ಈ ಒಂದು ದೃಷ್ಟಿಯಿಂದ, ಈ ಒಂದು ಭಯದ ವಾತಾವರಣ ಇರೋದ್ರಿಂದ ನಮ್ಮ ಮಕ್ಕಳನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಡಾಕ್ಟ್ರಾಗಿ ಮಾಡೋದು ಬೇಡಪ್ಪ ದೇವರೇ, ಆ ಡಾಕ್ಟ್ರ್ ಅವರು ಅದನ್ನು ಆಸೆ ಪಡಬಾರ್ದು, ಮಕ್ಕಳು ಆಸೆ ಪಡಬಾರ್ದು ಅಂತ ನಾವು ಆಸೆ ಇದನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅಷ್ಟು ನಮಗೆ ಒಂದು ಹಿಂಸೆಯನ್ನು ನಾವು ಅನುಭವಿಸ್ತಾ ಇದ್ದೀವಿ ಈ ಒಂದು ಘಟನೆಯಿಂದ.
ಇಲ್ಲಿ ಏನಾಗಿದೆ ಅಂದರೆ, ನ್ಯಾಷನಲಿಂದ ನಮಗೇನು ಬಂದಿತ್ತು ಇದನ್ನ ಇನ್ಫಾರ್ಮೇಷನ್ ಬಂದಿದ್ರ ಪ್ರಕಾರ ಎಲ್ಲ ರಾಜ್ಯ ಶಾಖೆಗಳಿಗೆ ರವಾನೆ ಆಯಿತು. ರಾಜ್ಯ ಶಾಖೆಯಿಂದ ನಮ್ಮ ಶಾಖೆಗಳಿಗೆ, ಡಿಸ್ಟ್ರಿಕ್ಟ್ ಶಾಖೆಗಳಿಗೆ ರವಾನೆ ಆಯಿತು. ನಾನು ನಮ್ಮ ಸಂಬಂಧಪಟ್ಟ ಎಲ್ಲ ನಮ್ಮಲ್ಲಿ ಇರೋಂಥ ಸರ್ಜನ್ ಅಸೋಸಿಯೇಷನ್ ಇರ್ಬೋದು, ಗೈನಕಾಲಜಿಸ್ಟ್ ಅಸೋಸಿಯೇಷನ್, ಎಲ್ಲ ಅಸೋಸಿಯೇಷನ್ ಒಗ್ಗೂಡಿಸಿ ನಾವು ಇವತ್ತು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇದು ನಿಜವಾಗಿಯೂ ನಮಗೆ ಬೇಸರ ತರುವಂಥ ಕಾರ್ಯಕ್ರಮ. ತುಂಬ ಖುಷಿಯಿಂದ ನಾವು ಈ ಕಾರ್ಯಕ್ರಮನ ಮಾಡಿಲ್ಲ. ಈಗಾಗಲೇ ನನ್ನ ಸ್ನೇಹಿತರಾದಂಥ ಎಲ್ಲ ಅವ್ರು ಏನು ಹೇಳಿದ್ದಾರೆ ಅದು ಅಕ್ಷರ ಸಹಿತ ಅದು ನಾನು ಹೇಳಿಕ್ಕೆ ಇಷ್ಟಪಡಲ್ಲ. ಬಟ್ ಇದರಿಂದ ಏನು ಸಂದೇಶ ಅಂತಂದರೆ, ನಮ್ಮ ಪ್ರಧಾನಮಂತ್ರಿಗಳಿಗೆ ನಮ್ಮೆಲ್ಲರಿಂದ ಎಲ್ಲ ಜಿಲ್ಲೆಗಳಿಂದ ತಲುಪಿ ಈ ಒಂದು ಏನು ನಾವು ಇವತ್ತು ಈ ಸಂಘಟನೆಯಿಂದ ನಾವು ಮಾಡಿ ನಮ್ಮ ನ್ಯಾಯ ಏನು ಕೇಳ್ತಾ ಇದ್ದೀವಿ, ಆ ನ್ಯಾಯಕ್ಕೆ ನಮ್ಗೆ ನ್ಯಾಯ ಸಿಕ್ಕಬೇಕು ಅಂತೇಳಿ ನಾವೊಂದು ಆಶಿಸ್ತಾ ಇದ್ದೀವಿ. ಸುರಕ್ಷತೆ ಡಾಕ್ಟರ್ಸ್ಗೆ ಆಗಲಿ, ಈ ಸ್ಟಾಫ್ಗಳು ಯಾರಿದ್ದಾರೆ ಸರ್, ನಮ್ಮ ಹೆಲ್ತ್ ಸ್ಟಾಫ್ಗಳಿಗೆ ಸುರಕ್ಷತೆ ಒದಗಿಸಬೇಕು ಅಂತೇಳಿ ಅದು ಕಾನೂನಲ್ಲಿ ಬದಲಾವಣೆ ತಂದು ಒಂದು ಸ್ಟ್ರಾಂಗಾಗಿ ಅದು ಯಾವ್ದಾದ್ರು ಯಾವ್ದು ಸಮಸ್ಯೆಗಳಿದ್ದಲ್ಲಿ ಆ ಥರ ಇನ್ಸಿಡೆಂಟ್ ಆದಲ್ಲಿ ಇಮಿಡಿಯೇಟಾಗಿ ಅದು ಆ್ಯಕ್ಷನ್ ತೊಗೊಂಡು ಅದ್ರ ಬಗ್ಗೆ ಅವರಿಗೆ ಒಂದು ತಕ್ಕವಾಗಿ ಘೋರ ಶಿಕ್ಷೆ ಕೊಟ್ಟರೆ ಖಂಡಿತವಾಗಲೂ ಇದು ಮುಂದುವರಿಯಲ್ಲ. ಅದರಿಂದ ನಮ್ಮಲ್ಲಿ ಬೇರೆ ಕಂಟ್ರಿಗೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ನಮ್ಮಲ್ಲಿ ಪನಿಷ್ಮೆಂಟು ಕಮ್ಮಿ ಇರೋದ್ರಿಂದ ಇವತ್ತು ಗಲಾಟೆ ಮಾಡಿರ್ತಾನೆ, ನಾಳೆ ಬೆಳಗ್ಗೆ ದಾಚೆ ಬಂದು ಓಡಾಡ್ತಾ ಇರ್ತಾರೆ ಅವರು. ಈ ಥರ ಸಿಚುವೇಶನ್ ಇರೋದ್ರಿಂದ ಕೆಲವೊಂದು ನಾನು ನಮ್ಮ ಪ್ರಧಾನಮಂತ್ರಿಗಳನ್ನು ಅದೇ ಮನವಿ ಮಾಡ್ಕೊಳ್ಳೋದು, ಈ ಮೂಲೆಯಿಂದ, ಈ ಒಂದು ಕಾರ್ನರಿಂದ ನಾವೇನು ಕೇಳ್ಕೊಳ್ಳೋದು ಅಂದರೆ, ದಯವಿಟ್ಟು ಇದ್ರ ಬಗ್ಗೆ ಒಂದು ನಮಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ ನಾವು.
ಹೇಗೆ ದರ್ಶನ್ ಅವ್ರಿಗೆ ಆ ಅನುಯಾಯಿಗಳಿಗೆಲ್ಲ ಹೇಗೆ ಅರೆಸ್ಟ್ ಮಾಡಿದ್ರು, ಅದೇ ಥರ ಸಸ್ಪೆಕ್ಟ್ ಆಗಿರೋ ಎಲ್ಲರಿಗೂ ಆ ಹಾಸ್ಪಿಟ್ಲಲ್ಲಿ ಯಾರು ಇರ್ತಾರೆ ಸಸ್ಪೆಕ್ಟ್ನ ಎನ್ಕ್ವೈರಿ ಮಾಡಿ ಅರೆಸ್ಟ್ ಮಾಡಬೇಕು. ಎನ್ಕ್ವೈರಿ ಮಾಡ್ತಾಯಿದ್ರೆ ಏನು ಪ್ರಯೋಜನ ಇಲ್ಲ. ಅರೆಸ್ಟ್ ಮಾಡಿದ್ರೇ ಇದು ಬೆಳಕಿಗೆ ಬರೋದು, ಯಾರು ಕೊಲೆ ಮಾಡಿದ್ದಾರೆ, ಕೃತ್ಯ ಮಾಡಿದ್ದಾರೆ ಅಂತ.
ಇದರಲ್ಲಿ ಮುಖ್ಯವಾಗಿ ಉದ್ದೇಶ ಒಂದು ಕೃತ್ಯದ ಬಗ್ಗೆ ಮೂಲವಾಗಿ ಇದ್ದರೂ ಸಹಿತ ನಾವು ಇಲ್ಲಿ ಎಲ್ಲರ ಸಮಾಜಕ್ಕೆ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇರೋದು ಏನಂತಂದರೆ, ನಮ್ಮಲ್ಲಿ ವಾತಾವರಣ ಸೃಷ್ಟಿಯಾಗಿರೋದು ಒಂದು ಸೇಫ್ ವಾತಾವರಣ ಇಲ್ಲ. ವೈದ್ಯರಾಗಲಿ ಅಥವಾ ವೈದ್ಯರ ಜೊತೆಗೆ ಕೆಲಸ ಮಾಡುವಂತಹ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಒಂದು ಮುಕ್ತ ವಾತಾವರಣ ಇಲ್ಲದೇ ಇದ್ದಾಗ ನಾವು ಸಮಾಜದ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಸಹಿತ ಹೇಗಾಗುತ್ತೆ ಮುಕ್ತವಾಗಿ ಅನ್ನೋದನ್ನು ಸಮಾಜವು ಯೋಚನೆ ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗಿದೆ ಅಂತ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಸಮಾಜದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಇದನ್ನು ಅರ್ಥಕೊಂಡು ಮುಂದೆ ನಮ್ಮ ಸಮಾಜದಲ್ಲಿ ಕಾನೂನಿನ ವ್ಯವಸ್ಥೆ ಮತ್ತು ಅದರ ಆಚರಣೆ ದಿನದಿಂದ ದಿನಕ್ಕೆ ಕಾನೂನು ಇದೆ, ಇಲ್ಲ ಅಂತಲ್ಲ, ಆದರೆ ಕಾನೂನು ಇನ್ನೂ ಬಹಳವಾದ ಒಂದು ಕ್ಲಿಯರ್ ಆಗಿರುವಂತಹ ಒಂದು ಕಾನೂನು ಆಗಬೇಕು. ಆನಂತರ ಆ ಕಾನೂನು ಪ್ರತಿಯೊಂದು ಕಡೆ ಆಚರಣೆಗೆ ಬರಬೇಕು. ಏನಪ್ಪ ಅಂತಂದರೆ ಮುಕ್ತವಾಗಿ ಕೆಲಸ ಮಾಡುವಂಥ ಒಂದು ವಾತಾವರಣ ಬರಬೇಕು. ಯಾರೇ ಒಂದು ಇದಕ್ಕೆ ತಪ್ಪಿದ ಪಕ್ಷದಲ್ಲಿ ಯಾವುದೇ ಒಂದು ಸೇವೆ ಸಲ್ಲಿಸುವಂತಹ ವ್ಯಕ್ತಿಯ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುವ ವ್ಯಕ್ತಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡುವಂತಹ ಅವಕಾಶ ಬಂದ ವ್ಯಕ್ತಿಯಲ್ಲಿ ಅಂಥದಕ್ಕೆ ತಕ್ಷಣವಾಗಿ ಪರಿಹಾರ ಮತ್ತು ಶಿಕ್ಷೆ, ಕಠಿಣವಾದ ಶಿಕ್ಷೆ ಆಗುವಂತಹ ಒಂದು ವ್ಯವಸ್ಥೆ ಕಲ್ಪಿಸಿದಲ್ಲಿ ಈ ಥರ ಸಮಾಜದಲ್ಲಿ ಆಗುವಂತಹ ಮರುಕಳಿಸಿಗಳು ತಪ್ಪುತ್ತೆ ಅನ್ನೋದು ನಮ್ಮ ಭಾವನೆ. ಇದನ್ನು ಎಲ್ಲ ಜನರಿಗೂ ನಮ್ಮ ಮನವರಿಕೆ ಮಾಡಲಿಕ್ಕೋಸ್ಕರ ಇವತ್ತಿನ ದಿವಸ ನಾವು ಇಲ್ಲೆಲ್ಲ ಸೇರಿದ್ದೇವೆ ಅಂತೇಳಿ ನಮ್ಮ ಒಂದು ಕಳಕಳಿಯನ್ನು ಹೇಳ್ತಾ ಇದ್ದೇವೆ.
ಇವತ್ತಿಷ್ಟು ಜನ ಏನು ಸೇರಿದಾರಲ್ವ, ವಿತಿನ್ 6 ಅವರ್ಸ್ ಇಷ್ಟು ಸೇರಿದಾರೆ ಅಂದರೆ that is the power of media and that is the power of solidarity, ಆಯಿತಾ? ಒಂದ್ಸಲಿ ಜನ ಡಿಸೈಡ್ ಮಾಡಿದ್ರು ಅಂತಂತಂದರೆ ನಾವು ಇದನ್ನು ವಿರೋಧಿಸ್ಬೇಕು ಅಂತ ಹೇಳಿ ಇಷ್ಟು ಜನ ಸೇರ್ತಾರೆ. ಈ ಥರ ಇಮ್ಯಾಜಿನ್ ಮಾಡಿ, ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದರೆ ಇಡೀ ದೇಶ ಒಗ್ಗಟ್ಟಾಯಿತು ಅಂತಂತಂದರೆ ಯಾವ ಥರ ರಿವೋಲ್ಟ್ ನಮ್ಮಿಂದ ಬರ್ಬೋದು, ಆಯಿತಾ? ಲಾ ಆ್ಯಂಡ್ ಆರ್ಡರ್ ಯಾವ ಥರ ಇದು ಕೆಲಸ ಮಾಡ್ಬೋದು ಆವಾಗ, ಆಯಿತಾ? ಹಾಗಾಗಿ ಏನು ಈ ಅನ್ಯಾಯ ಆಗಿದೆಯಾ ಮೌಮಿತಾ ದೇವ್ನಾಥಿಗೆ, ಆಯಿತಾ, ಅದು ಮತ್ತೆ ಯಾರಿಗೂ ಆಗಬಾರ್ದು, ಆಯಿತಾ? ವೈದ್ಯರಿಗೆ ಏನು ಅನ್ಯಾಯ ಆಗಿದೆ ಇವಾಗ ಮತ್ತಾರಿಗೂ ಆಗಬಾರ್ದು, ಬರೀ ವೈದ್ಯರಿಗಷ್ಟಲ್ಲ, ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರ್ದು, ಆಯಿತಾ? ಈ ಶಕ್ತಿ ದುರ್ಗೆ ಅಲ್ಲಿ ಏನು ಎದ್ದು ನಿಂತಿದ್ದಾಳಲ್ವ, ಇಡೀ ದೇಶದಲ್ಲಿ ನೆಲೆಸ್ತಾ ಇದ್ದಾಳೆ. ಇವಾಗ ಏನಾದ್ರು ನ್ಯಾಯ ಸಿಕ್ಕಿಲ್ಲ ಅಂತಂತಂದರೆ ದುರ್ಗೆ ಶಕ್ತಿ ಇಡೀ ದೇಶ ತೋರಿಸ್ಕೊಡ್ತದೆ ಏನು ಅಂತ ಹೇಳಿ ಅಂತ. I really want to say this is not a simple matter, okay, and we need justice for this. Thank you so much.
Sir, ಇದು ಏನಾಗಿದೆ ಈಗ ಅಲ್ಲಿ ಘಟನೆ ಡ್ಯೂಟಿ ಡಾಕ್ಟರ್ ಮೇಲೆ ಮೂರನೇ ಮಹಡಿಲಿ, ಇದು ಯಾವತ್ತೂ ಆಗಬಾರ್ದು. ಇದು ಹಳ್ಳಿ ಹಳ್ಳಿಲೂ ಜಿಲ್ಲೆ ಜಿಲ್ಲೆಯಲ್ಲೂ ಇದ್ರ ಪರ ಧ್ವನಿ ಎತ್ತಬೇಕು ಅನ್ನೋದೇ ನಮ್ಮ ಪಬ್ಲಿಕ್ಕಿಂದ ಮನವಿ ಮಾಡ್ಕೊತೀವಿ ಸರ್. ಇದು ಬಗೆ ಹರಿಯೋವರೆಗೂ ಇದು ಹೋರಾಡಬೇಕು ಸರ್. ಸರ್, ಎಲ್ಲರೂ ನಾವು ಕೆಲಸ ಮಾಡೋಕೆ ವರ್ಕ್ ಮಾಡೋಕ್ಕೆ ಬಂದಿರ್ತೀವಿ. ನಮ್ಮ ಹಾಸ್ಪಿಟ್ಲಲ್ಲೇ ಈ ಥರ, ಹಾಸ್ಪಿಟ್ಲಲ್ಲೆಲ್ಲ ಈ ಥರ ಆದರೆ ಎಲ್ರಿಗೂ ಭಯ ಆಗುತ್ತೆ. ಮನೇಲಿ ತಂದೆ ತಾಯಿದಿರು ಕೂಡ ಕಳಿಸೋದಕ್ಕೆ ಮನೆ ಹೆದ್ರುಕೊಂತಾರೆ.
ಹೀಗೆ ಕಲ್ಕತ್ತಾದಲ್ಲಿ ನಡೆದ ಘಟನೆ ಸಾರ್ವಜನಿಕ ಜೀವನದಲ್ಲಿ ತುಂಬ ಖಂಡನೀಯವಾದದ್ದು. ಇದನ್ನು ನಮ್ಮ ಅಸೋಸಿಯೇಷನ್ ಮುಖಾಂತರ ಇದನ್ನು ತುಂಬ ಕಟು ಶಬ್ದಗಳಿಂದ ಖಂಡಿಸ್ತಾ ಇದ್ದೀವಿ. ಯಾವುದೇ ಒಂದು ಹೆಣ್ಣು ಮಗಳು ವೈದ್ಯಕೀಯ ವೃತ್ತಿಯಾಗಲಿ ಬೇರೆ ವೃತ್ತಿಯಾಗಲಿ ಕೆಲಸ ಮಾಡಬೇಕಾದ್ರೆ ಆಕೆಗೆ ಸ್ವತಂತ್ರವಾಗಿ ನಿರ್ಭೀತಿಯಿಂದ ವರ್ಕ್ ಮಾಡುವಂಥ ಶಕ್ತಿ ನಮ್ಮ ದೇಶದಲ್ಲಿ ಬರಬೇಕು. ಮಾತೆಯರನ್ನು ಪೂಜಿಸುವಂಥ ದೇಶ ನಮ್ಮದು. ಇಂಥ ದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ವೈದ್ಯ ಮೇಲೆ ಈ ರೀತಿ ಆಗಿರೋದು ನಮ್ಮೆಲ್ಲರಿಗೂ ತುಂಬ ಮನಸ್ಸಿಗೆ ನೋವನ್ನು ತಂದಿದೆ. ಈ ರೀತಿ ಯಾವುದೇ ಯಾರ ಮೇಲೂ ಯಾವ ಹೆಣ್ಣು ಮಗಳ ಮೇಲೂ ಕೂಡ ಈ ರೀತಿ ಆಗಬಾರದು. ಈ ಥರ ಆಗಿರ್ತಕ್ಕಂಥ ತಂದೆ ತಾಯಿಗಳ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ಮುಂದೆ ನಮ್ಮ ದೇಶದಲ್ಲಿ ನಮ್ಮ ಮುಖ್ಯ ಪ್ರಧಾನಮಂತ್ರಿಗಳು ಇದರ ಬಗ್ಗೆ ಗಮನ ಕೊಟ್ಟು ಕೊಡ್ತಾರೆ ಅಂತ ನಮ್ಮ ಭಾವನೆ ಇದೆ. ಸೊ ಇದಕ್ಕೆ ಕೊಟ್ಟು ಒಂದು ಒಳ್ಳೆಯ ಕಾನೂನನ್ನು ತಂದು ಪ್ರತಿಯೊಂದು ಡಾಕ್ಟರ್ಸು, ಆಮೇಲೆ ವೈದ್ಯಕೀಯ ವೃತ್ತಿಯಲ್ಲಿ ನಮ್ಮ ಸಹನಿರತ ವೃತ್ತಿವೇತನರು ಇರ್ಬೋದು, ಬೇರೆಯವರು ಇರ್ಬೋದು, ಪರ್ಟಿಕ್ಯುಲರಾಗಿ ಹೆಣ್ಣು ಮಕ್ಕಳು ನಿರ್ಭೀತಿಯಿಂದ ಕೆಲಸ ಮಾಡ್ತಕ್ಕಂಥ ಶಕ್ತಿಯನ್ನು ಈ ಪ್ರತಿಯೊಂದು ಸಮಾಜ ಕೂಡ ಅದನ್ನು ತುಂಬಬೇಕು. ಇದಕ್ಕೆ ನಮ್ಮೆಲ್ಲರ ಸಹಕಾರ ಕೂಡ ನಾವು ಬಯಸ್ತೀವಿ ಅಂತ ಹೇಳ್ತೀನಿ.
ಇವತ್ತೆಲ್ಲರಿಗೂ ತಿಳಿದಂತೆ ಯಾತಕ್ಕೋಸ್ಕರ ನಾವು ಈ ಸ್ಟ್ರೈಕ್ ಮಾಡಿದ್ದೀವಿ ಅಂತ ಎಲ್ಲರಿಗೂ ಗೊತ್ತಿದೆ, ಯಾತಕ್ಕೆ ಮಾಡಿದ್ದೀವಿ ಅಂತ ಗೊತ್ತಿದೆ. ಆದರೆ ಯಾತಕ್ಕೆ ನಮಗೆಲ್ಲ ಇಷ್ಟು ಬೇಜಾರಾಗ್ತಾ ಇದೆ ಅಂತ ಒಂದು ನಿಮಿಷ ತಿಳ್ಕೊಬೇಕಾಗತ್ತೆ. ಇದೆಲ್ಲ ಕೃತ್ಯ ನಡೆದಿರೋದು ಆ್ಯಕ್ಚುಲಿ ಒಂದು ಕೋಲ್ಕತ್ತಾದಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ನಡೀತು. ಏನು ಅಂತಂದರೆ, ಒಂದು ಹೆಣ್ಮಗಳಿಗೆ ಡ್ಯೂಟಿ ಸಮಯದಲ್ಲಿ ಅವಳು 36 ಗಂಟೆ ಕಾಲ ಡ್ಯೂಟಿ ಮಾಡಿಬಿಟ್ಟು ರೆಸ್ಟ್ ತೊಗೊಳ್ಳೋಣ ಅಂತ ಹೇಳಿ ಹೋಗಿ ರೆಸ್ಟ್ ತೊಗೊಳ್ಳೋ ಅಂತಹ ಸಂದರ್ಭದಲ್ಲಿ ಒಂದು ಅತ್ಯಾಚಾರ ನಡೆಯುತ್ತೆ. ಅತ್ಯಾಚಾರ ನಡೆದ ಮೇಲೆ ಅವಳು ಅಲ್ಲೇ ಸತ್ತೋಗ್ತಾಳೆ ಅಂತ ಯಾರೂ ಕೂಡ, ಅವಳು ಸ್ವತಃ ಕೂಡ ಯಾವತ್ತೂ ನಿರೀಕ್ಷೆ ಪಡ್ತಿಲ್ಲ ಅನಿಸುತ್ತೆ. ನಾವು ಬಹಳಷ್ಟು ಆಸೆ ಆಕಾಂಕ್ಷದಿಂದ ಒಂದು ವೈದ್ಯಕೀಯ ವೃತ್ತಿಗೆ ಬರ್ತೀವಿ. ನಮ್ಮ ತಂದೆ ತಾಯಿಗಳ ಆಸೆನ ಪೂರೈಸೋಕ್ಕೆ ಪ್ರಥಮ ನಾವು ಹೆಣ್ಮಕ್ಳಾಗಿ ಈ ಒಂದು ವೈದ್ಯಕೀಯ ವೃತ್ತಿಗೆ ಸೇರಿಕೊಳ್ತೀವಿ. ಈ ಒಂದು ಆ ಹಾಸ್ಪಿಟ್ಲ್ ಏನಿದೆ ಅಂತಂದರೆ ರಾಧಾ ಗೋವಿಂದ ಕಾರ್ ಆಸ್ಪತ್ರೆ ಅಂತ ಇದೆ. ಇದು 1899ರಲ್ಲಿ ಒಂದು ಪ್ಲೇಗ್ ಅಟ್ಯಾಕ್ ಆಗುತ್ತೆ. ಎಲ್ಲಿ? ಕೋಲ್ಕತ್ತಾದಲ್ಲಿ, ನಾರ್ತ್ ಕೋಲ್ಕತ್ತಾದಲ್ಲಿ ಪ್ಲೇಗ್ ಅಟ್ಯಾಕ್ ಆದಾಗ ಎಲ್ಲರೂ ಸಾಯ್ತಾ ಬಂದಾಗ ಒಬ್ಬರು ಡಿಸ್ಟ್ರಿಕ್ಟ್ ಆಫೀಸರು ಹೋಗ್ಬಿಟ್ಟು ಅವ್ರನ್ನೆಲ್ಲರನ್ನೂ ಹೇಗೆ ಇರಬೇಕು, ಲೈಫ್ ಸ್ಟೈಲ್ ಹೇಗೆ ಲೀಡ್ ಮಾಡಬೇಕು, ಯಾವ ಥರ ಮೆಡಿಸಿನ್ ತೊಗೋಬೇಕು ಅಂತ ಹೇಳಿ ಅವರು ಬಹಳಷ್ಟು ಕಷ್ಟಪಟ್ಟು ಜನರ ಹತ್ರ ಸ್ಪಂದಿಸ್ತಾ ಇದ್ದಾಗ ಕೈ ಜೋಡಿಸಿದ್ದವರು ಒಬ್ಬರು ಮಹಿಳೆ. ಅವ್ರಿಗೆ ಬಹಳ ದುಡ್ಡಿನ ಅವಶ್ಯಕತೆ ಇರುತ್ತೆ. ಆವಾಗ ಆ ಮಹಿಳೆ ಯಾರಂದರೆ ಸಿಸ್ಟರ್ ನಿವೇದಿತಾ ಅಂತ. ಅವ್ರು ಬಂದು ಅವ್ರೇನು ಮಾಡ್ತಾರೆ, ಅವ್ರ ಜೊತೆ ಕೈ ಜೋಡಿಸ್ಬಿಟ್ಟು ಅವತ್ತಿನ ಸಮಯದಲ್ಲಿ ನಾರ್ತ್ ಕಲ್ಕಟ್ಟಾದಲ್ಲಿ ಇದೊಂದು ಪ್ಲೇಗ್ ಅನ್ನೋದನ್ನು ಕಂಪ್ಲೀಟಾಗಿ ಇರಾಡಿಕೇಟ್ ಮಾಡ್ತಾರೆ. ಇವ್ರು ಯಾರು? ಇವರು ಅವರೇ ರಾಧಾ ಗೋವಿಂದ ಕೌರ್ ಡಾಕ್ಟ್ರು. ಇವರು ವೈದ್ಯಕೀಯ ಆಗಬೇಕು. ಅವ್ರ ತಂದೆ ದುರ್ಗಾದಾಸ್ ಅಂತ, ಡಾಕ್ಟ್ರ್ ದುರ್ಗಾದಾಸ್ ಅವ್ರಿಗೆ ಭಾಳ ಆಸೆ ಇತ್ತು ಮಗನ ಡಾಕ್ಟ್ರು ಮಾಡ್ಸೋಕ್ಕೆ. ಆ ಮಗ ಡಾಕ್ಟ್ರು ಮಾಡಬೇಕು ಅಂತ ಹೇಳಿ ಅವರು ಸಾಕಷ್ಟು ಶ್ರಮಿಸ್ತಾರೆ. ಇವರು ಆಮೇಲೆ ಅವರು ಸ್ಕಾಟ್ಲ್ಯಾಂಡಿಗೆ ಕಳಿಸ್ತಾರೆ. ಆಮೇಲೆ ಎಡಿನ್ಬರ್ಗ್ ಯೂನಿವರ್ಸಿಟಿಲಿ ಅವ್ರಿಗೆ MRCP ಮಾಡಿಸ್ತಾರೆ. MRCP ಮಾಡಿಸಾದ್ಮೇಲೆ ಅವ್ರನ್ನ ಭಾಳಷ್ಟು ಅವ್ರ ನೆಂಟರು, ಬೇಡ ನೀವು ವಾಪಸ್ ಬರೋದು ಬೇಡ, ಅಲ್ಲೇ ಕೆಲಸ ನಿರ್ವಹಿಸಿ ಅಂದಾಗ, ಭಾರತ ಮಾತೆ, ಭಾರತ ಭೂಮಿ, ಇದು ಭಾರತ ದೇಶ, ನಾನು ಕಲ್ತಿರೋದನ್ನು ನಾನು ಇಲ್ಲೇ ಸ್ಪಂದಿಸಬೇಕು ಅಂತ ಹೇಳಿ ವಾಪಸ್ ಕಲ್ಕಟ್ಟಾಗಿ ಬರ್ತಾರೆ. ಆಮೇಲೆ ಒಂದು ಆಸ್ಪತ್ರೆ ಮಾಡಬೇಕು ಅಂತ ಅನಿಸುತ್ತೆ ಅವ್ರಿಗೆ. ಆಸ್ಪತ್ರೆ ಮಾಡಬೇಕು ಅನ್ನುವಾಗ ದುಡ್ಡಿರಲ್ಲ, ಹೋಗಿ ಹೋಗಿ ಜನದ ಹತ್ರ ದುಡ್ಡು ಬೇಡ್ತಾರೆ ಅವರು. ಎಲ್ಲ ಪ್ರೋಗ್ರಾಮ್ಗಳು ನಡೀತಾ ಇರ್ಬೇಕಾದ್ರೆ ಮದುವೆ ಮುಂಜಿಗಳ ಮುಂದ್ಗಡೆ ಕೈಯೊಡ್ಡಿ ಬೇಡಿ ಅವರು ಅದನ್ನು ಭಿಕ್ಷೆ ಬೇಡಿ 25,000 ಸಂಪಾದನೆ ಮಾಡ್ತಾರೆ. ಆಮೇಲೆ ಅವರ ಒಂದು ಇದನ್ನೆಲ್ಲ ಮಾರಿ, ಆಸ್ತಿನ ಮಾರಿ 75,000ಕ್ಕೆ 30 ಬೆಡ್ ಆಸ್ಪತ್ರೆನ ಅವತ್ತು ಕಟ್ಟಿಸಿದ್ರು. ಆ ಕಟ್ಟಿಸಿದ ನಂತರ ಅಲ್ಲಿ ಸಾಕಷ್ಟು ಮಕ್ಕಳಿಗೆ ವಿದ್ಯಾದಾನ ನಡೆದಿದೆ. ಆಮೇಲೆ ಅದನ್ನು 1904ರಲ್ಲಿ ಅದನ್ನು ಆಲ್ಬರ್ಟ್ ವಿಕ್ಟರ್ ಹಾಸ್ಪಿಟ್ಲ್ ಅಂತ ಆಗುತ್ತೆ. ಯಾಕಂದರೆ ಅವಾಗ ಪ್ರಿನ್ಸ್ ಆಲ್ಬರ್ಟ್ ವಿಕ್ಟರ್ ಅವರು 18,000 ಸಾಲ ಕೊಡ್ತಾರೆ. ಅದಾದ ನಂತರ ನಮಗೆ ಭಾರತದಲ್ಲೇ ಯಾವಾಗ ಸ್ವಾತಂತ್ರ್ಯ ಬರುತ್ತೆ, BC Roy, ನಾವೇನು ಡಾಕ್ಟರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ ಇವಾಗ ಅವ್ರದ್ದು birth and death anniversary, doctors day, ಅವರು ಅವತ್ತು ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಅವರು ಈ ಆಸ್ಪತ್ರೆನ ಇವರ ಹೆಸರಲ್ಲಿ ಡೆಡಿಕೇಟ್ ಮಾಡಿಬಿಟ್ಟು ಅವರು ರಾಧಾ ಗೋವಿಂದ ಕೌರ್ ಹಾಸ್ಪಿಟ್ಲ್ ಅಂತಾರೆ. ಎಂತಹ ಅದ್ಭುತವಾಗಿ ಬಂದಿರುವಂತಹ ಈ ಆಸ್ಪತ್ರೆಯಲ್ಲಿ ಇಂತಹ ಕೃತ್ಯ ನಡೆಯುತ್ತೆ ಅಂದರೆ ನಮಗೆಲ್ಲ ನಿಜವಾಗ್ಲೂ ಮಹಿಳೆಯರಿಗೆ ಬಹಳ ಸಂಕಟ ಉಂಟು ಮಾಡಿದೆ. ಹಾಗಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಿರೋದು ಬರೀ ಒಂದು ಮಹಿಳೆಗೆ ಅತ್ಯಾಚಾರ ಆಗಿದೆ ಅಂತಲ್ಲ, ಮಹಿಳೆ ಡ್ಯೂಟಿಯಲ್ಲಿದ್ದಾಗ ಆ ಡ್ಯೂಟಿಯಲ್ಲಿ ಇರುವಂಥ ಸ್ಥಾನ ಅವಳು ದೇವಸ್ಥಾನ ಅಂತ ಏನು ಪೂಜಿಸ್ತಾಳೋ ಆ ದೇವಸ್ಥಾನದ ಒಳಗಡೆ ಅವಳಿಗೆ ಆ ಸಾವು ಖಂಡಿತಲ್ಲ, ಅದು ಸಾಧಾರಣ ಸಾವು ಆಗಲಿಲ್ಲ. ಹಾಗಾಗಿ ನಮಗೆ ಅದು ನ್ಯಾಯ ದೊರಕಬೇಕು. ನ್ಯಾಯ ದೊರಕಿದ ತಕ್ಷಣ ನಾವು ಈ ಥರ ಪ್ರತಿಭಟನೆ ಮಾಡ್ತೀವಿ, ಬಂದು ನಿಮ್ಮ ಮುಂದೆ ಸ್ಪೀಚ್ಗಳು ಮಾಡ್ತೀವಿ, ಎಲ್ಲ ಬ್ಯಾನರ್ ಕೊಟ್ಕೊಂಡು ಓಡಾಡ್ತೀವಿ. ನಮ್ಮ ಪ್ರೊಟೆಸ್ಟ್ ಇಲ್ಲಿಗೆ ಮುಗಿಯಲ್ಲ. ನಾವು ಇದನ್ನು ಮುಂದೆ ಆ ರಕ್ಷಣೆ ಹೇಗೆ ಮಾಡೋದು ಅಂತ ಹೇಳಿ ನಮ್ಮ DC ಸಾಹೇಬ್ರಿಗೆ ನಾವು ಮೆಮೊರಾಂಡಮ್ ಕಳಿಸಿದ್ದೀವಿ. ಎಲ್ಲ ಒಂದೊಂದು ಕಾರಿಡಾರಲ್ಲೂ ಕೋಡ್ ವಿ ಅಂತಂದರೆ ವೈಲೆನ್ಸ್ ಅಂತಂದರೆ ಯಾರಿಗಾರು ಅತ್ಯಾಚಾರ ಆಗ್ತಾ ಇದೆ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಒಂದು ಅಲಾರಾಮ್ ಹೊಡಿಬೇಕು, ಇಡೀ ಬಿಲ್ಡಿಂಗಿಗೆಲ್ಲ ಅಲಾರಾಮ್ ಹೋಗಬೇಕು, ಏನೋ ಎಲ್ಲೋ ಕೃತ್ಯ ನಡೀತಾ ಇದೆ ಅಂತ ಎಲ್ಲ ಎಚ್ಚೆತ್ಕೋಬೇಕು ಅನ್ನೋದೊಂದು ಮುನ್ನೆಚ್ಚರಿಕೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಏನೇನು ಚೇಂಜ್ ಮಾಡಬೇಕು ಅಂತ ಒಂದು 14 ಪಾಯಿಂಟ್ ಹಾಕಿ DC ಅವರಿಗೆ ಸಬ್ಮಿಟ್ ಮಾಡಿದ್ದೀವಿ. ತಾವೆಲ್ಲರೂ ಸ್ಪಂದಿಸಿದ್ದೀರಾ, ನಮ್ಮ ಸೊಸೈಟಿಯವರು ಕೂಡ ಭಾಳ ಸ್ಪಂದಿಸಿದ್ದಾರೆ. ನಮ್ಮ Mysuru medical college, JSS hospital, ನಮ್ಮ ಮೈಸೂರಲ್ಲಿರುವಂಥ ಭಾಳಷ್ಟು corporate hospitals, private nursing homes, nursing college ಅವ್ರಿಗೆಲ್ಲರೂ ಕೈ ಜೋಡಿಸಿದ್ದಾರೆ. ಮಹಾನ್ ಕೈ ಜೋಡಿಸಿದೆ, association of health care provide India Karnataka ಕೈ ಜೋಡಿಸಿದೆ. ನಾವೆಲ್ಲರೂ ಕೂಡಿ ನಾವು ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಇಂಪ್ಲಿಕೇಶನ್ಸ್ನ ನಾವು ಈಗಲೇ ಅದಕ್ಕೆ ಅರ್ಥಪೂರ್ಣವಾಗಿ ಈ ಪ್ರೊಟೆಸ್ಟಿಗೆ ಅರ್ಥ ಕೊಡಬೇಕು ಅಂತ ಹೇಳಿ ತಮ್ಮ ಮೀಡಿಯಾದವ್ರ ಹತ್ರನೂ ನಾವು ಸಲ್ಲಿಕೆ ಇಡ್ತಾ ಇದ್ದೀವಿ. ಧನ್ಯವಾದಗಳು.
ಮೆಜಾರಿಟಿ 90% ಬರೀ ಫೀಮೇಲ್ಸೇ ಇರುತ್ತಾರೆ. Doctors females, sisters females, IMS females, security guard ಕೂಡ ಫೀಮೇಲ್ಸ್ ಇರ್ತಾರೆ. ಇಂಥ ಒಂದು ಫೀಮೇಲ್ಸು ಅದು 24/7 ನಾವು ಕೆಲಸ ಮಾಡೋದಿರುತ್ತೆ. ತುರ್ತು ಸಮಯದಲ್ಲಿ ಮಧ್ಯರಾತ್ರಿ 2 ಗಂಟೆಗೆ ಹೆರಿಗೆ ನೋವು ಬಂದರೂ ನಾವು ಸ್ಪಂದಿಸಬೇಕಾಗುತ್ತೆ, 3 ಗಂಟೆ ರಾತ್ರಿಗೆ ಬಂದರೂ ಸ್ಪಂದಿಸಬೇಕಾಗುತ್ತೆ, ಮನೆಯಲ್ಲಿದ್ದರೂ ಬಂದು ಸ್ಪಂದಿಸಬೇಕಾಗುತ್ತೆ. ಯಾವ ನಾವು ಜಾಗದಲ್ಲಿದ್ದರೂ ನಮ್ಮ ಕಾರ್ಯಕ್ಕೆ ಸ್ವಂತ ಕಾರ್ಯವನ್ನು ನಿಲ್ಲಿಸಿ ತಕ್ಷಣ ಬಂದು ಸ್ಪಂದಿಸಬೇಕಾಗುತ್ತೆ. ನಮ್ಮ ಹೆಣ್ಣು ಮಕ್ಕಳಿಗೆ, ನಮ್ಮ ಈ ಥರ ಡ್ಯೂಟಿಯಲ್ಲಿರೋ ಅಂಥ ಹೆಣ್ಮಕ್ಳಿಗೆ ಈ ಥರ ಅತ್ಯಾಚಾರ, ಈ ಥರ ಖಂಡನೆಗಳು ಆದಾಗ ನಾವು ಬೇರೆಯವ್ರಿಗೆ ಹೇಗೆ ನಾವು ಧೈರ್ಯವನ್ನು ಹೇಳೋಕ್ಕೆ ಸಾಧ್ಯ?
ಯಂಗ್ ಡಾಕ್ಟರ್ಸು ನಾನು ಯಾವ ಸ್ಪೆಷಾಲಿಟಿ ಚೂಸ್ ಮಾಡಲಿ, ಅಥವಾ ಈ PUC ಓದೋ ಮಕ್ಕಳು ನಾನು ಯಾವುದನ್ನು ಚೂಸ್ ಮಾಡಲಿ, ಎಲ್ಲಿ ವರ್ಕ್ ಮಾಡಲಿ ಅಂತ ಕೇಳಿದ್ರೆ ಯಾವ ಧೈರ್ಯದ ಮೇಲೆ ನಾನು ಹೇಳಲಿ, ನೀವು ಆಬ್ಸ್ಟೆಟಿಕ್ಸ್ ಆಗಿ, ನೀವು ಡಾಕ್ಟರ್ ಆಗಿ 24/7 ದೇಶಕ್ಕೆ ದುಡಿಯಿರಿ, ನೀವು ಮಿಡ್ ನೈಟಲ್ಲಿ ಹೋಗಿ ಸೇವೆಯನ್ನು ಸಲ್ಲಿಸಿ, ನಿಮಗೇನೂ ಆಗಲ್ಲ ಅಂತ ನಾನು ಯಾವ ಗ್ಯಾರಂಟಿಯಲ್ಲಿ ಹೇಳಲಿ? ನೀವು ಈ ಗ್ಯಾರಂಟಿಯನ್ನು ನಮಗೆ ಯಾರು ತಂದು ಕೊಡಬೇಕು? ಈ ಗ್ಯಾರಂಟಿಯನ್ನು ನಮ್ಮ ಸೊಸೈಟಿ ಹಾಗೂ ನಮ್ಮ ಸರ್ಕಾರ ನಮ್ಮ ಮೇಲೆ, ಪ್ರತಿಯೊಬ್ಬ ಜನತೆ ಮೇಲೆ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನಮ್ಮ ಮುಂದೆ ಫ್ಯೂಚರ್ ಜನಗಳಿಗೆ ಇದೊಂದು ಸೇವೆ ಸಲ್ಲಿಸಬೇಕು ಅಂತಂದರೆ ಇದನ್ನೆಲ್ಲ ಖಂಡಿಸ್ಬೇಕು, ಅವ್ರಿಗೆ ಜಸ್ಟಿಸ್ ಸಿಗಬೇಕು, ಇದು ಆಗದೆ ಇರೋ ಥರ ತಡೆಗಟ್ಟಬೇಕು, ಅದಕ್ಕೆ ನಿಯಂತ್ರಣ ಯೋಜನೆಗಳನ್ನು ಮಾಡಬೇಕು. ಅದೇ ನಿಟ್ಟಿನಲ್ಲಿ ನಾವು ಕೆಲವು ಯೋಜನೆಗಳನ್ನು ಬರೆದು DC ಅವರಿಗೆ ಸಲ್ಲಿಸಿದ್ದೀವಿ. ದಯವಿಟ್ಟು ಅದನ್ನು ಕಾರ್ಯರೂಪಕ್ಕೆ ಆದಷ್ಟು ಬೇಗ ತರಬೇಕು. ಈ ಥರ ಈ ಡಾಕ್ಟರ್ ಓದಿರೋ ವಿದ್ಯಾವಂತರು ನಾವು ಎಲ್ಲ ಎಷ್ಟು 30 ವರ್ಷ ಗಂಟನೂ ಆಲ್ಮೋಸ್ಟ್ 25 ವರ್ಷ ತನಕ ನಾವು ಓದೇ ಇರ್ತೀವಿ. ಅದು ಅಂತ ನಮ್ಮಂಥ ಧೈರ್ಯವಂತ ಇರೋ ಹೆಣ್ಮಕ್ಳಿಗೆ ಹೀಗಾದರೆ, ಸಾಮಾನ್ಯವಾಗಿರೋ ಏನೂ ಓದಿಲ್ದೇ ಇರೋ ಅಂಥದ್ದು ಹೆಣ್ಮಕ್ಳಿಗೆ ಅವ್ರಿಗೆ ಇನ್ನೆಷ್ಟು ಧೈರ್ಯಗೆಡ್ಬೋದು, ಅವ್ರು ಇನ್ನೆಷ್ಟು ಧೃತಿಗೆಡ್ಬೋದು. ಒಂದೊಂದು ಹೆಜ್ಜೆ ಇಡ್ತಿರೋ ಅಂಥ ಹಳ್ಳಿಯಲ್ಲಿರೋ ಹೆಣ್ಮಗಳು ನಾನು ಕಾಲೇಜಿಗೆ ಹೋಗಬೇಕು, ಸಿಟಿಗೆ ಹೋಗಬೇಕು ಓದೋಕ್ಕೆ, ಅವ್ರಿಗೆ ಎಂಥ ಧೈರ್ಯಗೆಡ್ಬೋದು, ಅದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಅಂಥವ್ರಿಗೆ ನಾವು ಧೈರ್ಯವನ್ನು ತಂದುಕೊಡ್ಬೇಕು. ಇದು ನಮ್ಮ ಮೇಲಿರೋ ಅಂಥ ರೆಸ್ಪಾನ್ಸಿಬಿಲಿಟಿ. ಆದಷ್ಟು ಬೇಗ ಇದನ್ನು ಕಾರ್ಯರೂಪಕ್ಕೆ ತರಬೇಕು.
ಕೆಲವು ಸಂದರ್ಭ, ಕೆಲವು ಪರಿಸ್ಥಿತಿಗಳು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಎರಡೂ ಕಡೆ ಆ್ಯಕ್ಚುಲಿ ನಮಗೆ ಸಾಕಷ್ಟು ಸಪೋರ್ಟ್ ಅವಶ್ಯಕತೆ ಇದೆ. ನಮ್ಮ ಕಡೆಯಿಂದನೂ ಇರಬೇಕಾಗತ್ತೆ, ಅವ್ರ ಕಡೆಯಿಂದನೂ ಇರಬೇಕಾಗತ್ತೆ. ನಾವು ಸರ್ಕಾರದಿಂದ ತೊಂದರೆ ಆಗಿದೆ ಅಂತ ಖಂಡಿತ ಹೇಳ್ತಿಲ್ಲ, ಸರ್ಕಾರದವರು ಇನ್ನೂ ಹೆಚ್ಚು ಪ್ರಯತ್ನ ಮಾಡಬೇಕಾಗತ್ತೆ ಇದನ್ನು ಸ್ಪಂದಿಸೋಕ್ಕೆ ಅಂತ ಮಾತ್ರ ಹೇಳ್ಬೋದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.